ಮುಡಾ ಹಗರಣದಲ್ಲಿ ಸಿಎಂ ಭಾಗಿ, ಡಿಸಿ ವರ್ಗಾವಣೆ ಮಾಡಿದ್ದೇಕೆ? ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ವಿಪಕ್ಷ ನಾಯಕರು cm siddaramaiah ವಿರುದ್ಧ ಅಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದ್ರೆ, ಇತ್ತ ಆಡಳಿತ ಪಕ್ಷದ ನಾಯಕರು ಹಗರಣವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದೀಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹುಬ್ಬಳ್ಳಿ ಮಾಧ್ಯಮಗಳ ಜೊತೆ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮುಡಾ ಹಗರಣ ಸಿಬಿಐಗೆ ವಹಿಸಲು ಯಾಕೆ ಭಯ? ಮೈಸೂರು ಜಿಲ್ಲಾಧಿಕಾರಿಗಳನ್ನ ಯಾಕೆ ವರ್ಗಾವಣೆ ಮಾಡಿದ್ರಿ? ನೀವು ರಾಜೀನಾಮೆಯನ್ನ ಕೊಟ್ಟು ತನಿಖೆ ಮಾಡಿಸಿ ಅಂತ ಹೇಳ್ತಾ ಇಲ್ಲ. ಮುಡಾ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಿ ತನಿಖೆಯನ್ನ ಆಳವಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಮುಡಾ ಹಗರಣದಲ್ಲಿ ಬಹಳ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರವಾಗಿದೆ. ಮೇಲ್ನೋಟಕ್ಕೆ ಇದು ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ನಿರ್ಣಯವಾಗಿದೆ. siddaramaiah ಗಮನದಲ್ಲಿ ಇದ್ದೇ ಆಗಿರುವಂತಹ ಬಹುದೊಡ್ಡ ಹಗರಣ ಅಂತ ಆರೋಪ ಮಾಡಿದ್ದಾರೆ.
ಒಂದು ಕಡೆ ವಾಲ್ಮೀಕಿ ಹಗರಣದ ಭ್ರಷ್ಟಾಚಾರ, ಇನ್ನೊಂದು ಕಡೆ ಇದು ಏನೂ ಕಾಂಕ್ರೀಟ್ ಎವಿಡೆನ್ಸ್ ಇರಲಾರ್ದೆ ಇವತ್ತಿಗೂ ಸಹಿತ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ರ ಬಗ್ಗೆ ಯಾವುದೇ ರೀತಿಯ ಎವಿಡೆನ್ಸ್ಗಳು ಎಲ್ಲಿಯೂ ಕೊಟ್ಟಿಲ್ಲ ಅವರು. ಬಿ ಜೆ ಪಿ ಅವತ್ತಿನ ಬೊಮ್ಮಾಯಿಯವರ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು. ಯಾವುದೇ ರೀತಿ ಕೋರ್ಟ್ನಿಂದ ಮಾನಹಾನಿ ಕೇಸ್ ಹಾಕಿ ಅವ್ರ ಮೇಲೆ ಇವತ್ತು ವಾರಂಟ್ ಆಗಿ ಬಂದ್ ಬಂದಿದ್ರು ಅವರೆಲ್ಲ. ಅಲ್ಲಿಯೂ ಕೂಡ ಬೇಲ್ ತಗೊಂಡೋಗಿದ್ದಾರೆ. ನಾವು ಹೇಳಿದ್ದಕ್ಕೆ ಸಮರ್ಥ ನಮ್ಮ ಕಡೆ ಸಾಕ್ಷಿಗಳಿದ್ದಾವೆ ಈ ರೀತಿ ಹೇಳಿಲ್ಲ. ಆದರೆ ಇವತ್ತು ಸಾಕ್ಷಿ ಸಮೇತವಾಗಿ ಸಿಕ್ಕ ನಂತರವೂ ಸಹಿತ ಈ ಎರಡೂ ಹಗರಣಗಳಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ ಅಂತ ಬಲವಾದ ನಂದು ಆರೋಪ ಇದೆ.
ಒಂದು ಕಡೆ ವಾಲ್ಮೀಕಿ ಹಗರಣ, ಮತ್ತೊಂದು ಕಡೆ ಮುಡಾ ಹಗರಣ. ವಾಲ್ಮೀಕಿ ಹಗರಣ ಮುಚ್ಚಿ ಹಾಕಲು ಎಸ್ಐಟಿಯವರ ಕೆಲವರನ್ನ ಬಂಧಿಸಿದ್ದಾರೆ. ಅವರಿಗೆ ಅವಕಾಶವನ್ನ ಕೊಟ್ಟು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಾಗೇಂದ್ರ ಅವರಿಗೆ ಶುಕ್ರವಾರ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎಲ್ಲವನ್ನ ಮುಚ್ಚಿ ಹಾಕಲು ಷಡ್ಯಂತ್ರ ನಡೀತಾ ಇದೆ ಅಂತ siddaramaiah ಸರ್ಕಾರ ಒಂದು ಕಡುಭ್ರಷ್ಟ ಸರ್ಕಾರ ಅಂತ ಜೋಶಿ ಕಿಡಿಕಾರಿದ್ದಾರೆ.
ಇಲ್ಲಿವರೆಗೆ ಎಷ್ಟು ದಿವಸ ಆಯಿತು? ಒಂದು ನಲವತ್ತು ನಲವತ್ತೈದು ದಿವಸ ಆಗ್ತಾ ಬಂತು. ಇವತ್ತು ನಾಗೇಂದ್ರಗೆ ನೋಟಿಸ್ ಕೊಟ್ಟಿದ್ದಾರೆ. ಅಂದರೆ ಎಲ್ಲವೂ ಸೆಟಲ್ ಮಾಡಿಕೊಂಡು ಸೆಟ್ರೈಟ್ ಮಾಡಿಕೊಂಡು ಮಾಡಿ ಅವ್ರಿಗೆ ಅವಕಾಶವನ್ನು ಕೊಟ್ಟು ಬೇರೆ ಯಾವುದಾದ್ರೂ ಪಾರ್ಟಿಯ ಎಮ್ ಎಲ್ ಎ ಅಥವಾ ಈ ರೀತಿ ಎಲ್ಲರೂ ಒಂದು ಸ್ವಲ್ಪ ಇನ್ವಾಲ್ವ್ ಆಗಿದ್ದರೆ siddaramaiah ನವ್ರು ಏನು ಮಾಡ್ತಿದ್ರು ಇಷ್ಟೊತ್ತಿಗೆ?
ಆದರೆ ನಾಗೇಂದ್ರಗೆ ಇವತ್ತು ಅವರು ನಿನ್ನೆ ಅವರು ನೋಟಿಸ್ ಕೊಟ್ಟಿದ್ದಾರೆ, ದದ್ದಲ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇದರ ಅರ್ಥ ಎಲ್ಲವನ್ನೂ ಮುಚ್ಚಿ ಹಾಕಲಿಕ್ಕೆ ದೊಡ್ಡದಾದಂಥ ಷಡ್ಯಂತ್ರ ನಡೆದಿದೆ.
siddaramaiah ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಬೋಗಸ್ ಗ್ಯಾರಂಟಿ ಹೆಸರಿನಲ್ಲಿ ಯಾವ ಕೆಲಸಗಳೂ ನಡೀತಾ ಇಲ್ಲ. ದಿವಾಳಿ ಸರ್ಕಾರದಲ್ಲಿ ಲೂಟಿ ಮಾಡುವ ಕೆಲಸ ನಡೀತಾ ಇದೆ. ಬಡವಿಗೆ ಬೆಂಕಿಯನ್ನ ಹಚ್ಚಿ ಸಿಗರೇಟ್ ಅನ್ನ ಹೇಗೆ ಹಚ್ಕೊಳ್ಬೇಕು ಅನ್ನೋದನ್ನ ಇಲ್ಲಿ ನೋಡಿ ಕಲಿಬೇಕು ಅಂತ ಹೇಳಿದ್ದಾರೆ. ದಲಿತರ ಹಣ ಗ್ಯಾರಂಟಿಗೆ ಉಪಯೋಗ ಮಾಡಿಕೊಂಡಿದ್ದಾರೆ ಅಂತ ಜೋಶಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ.